ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ಜ್ಞಾನ ದೀಕ್ಷ ಕನ್ನಡ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆ, ಮಂಟಗಿ ರೋಡ್, ಆಳಂದದಲ್ಲಿ ಜಮಲಮ್ಮ ದೇವಿ ಸಾಂಸ್ಕೃತಿಕ ಕಲಾವಿದರು ಸಂಗರಿ ಆಳಂದ್ ವತಿಯಿಂದ ಸಂಗೀತ ಸುದೆ ಸಂಭ್ರಮ ಸಾಂಸ್ಕೃತಿಕ ಕಾರ್ಯಕ್ರಮವು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಬೋಧಿತತ್ವ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರು ಅಧ್ಯಕ್ಷರು ಬಾಬುರಾವ್ ಎಸ್ ಸುಳ್ಳದ್ ಮತ್ತು ಜಾಫರ್ ಹುಸೇನಿ ಮುತ್ಯ ಆಂದೋಲನ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವು ಉದ್ದೇಶಿಸಿ ಜ್ಞಾನ ದೀಕ್ಷ ಕನ್ನಡ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆ ಅಧ್ಯಕ್ಷರು ಬಾಬುರಾವ್ ಎಸ್ ಸುಳ್ಳದ್ ಮಾತನಾಡಿದರು. ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬರ್ತಕ್ಕಂಥ ದಿನಗಳಲ್ಲಿ ಅಳಿಸಿ ಹೋಗುತ್ತವೆ. ಆದರೆ ಈ ಸಂಗೀತ ಅಧ್ಯಕ್ಷರು, ಸರ್ವ ಸದಸ್ಯರು ಇದನ್ನು ಇನ್ನೂ ಜೀವಂತವಾಗಿ ಇಟ್ಟಿದ್ದಾರೆ. ಇದಕ್ಕೆ ಯಾವ ಸರ್ಕಾರದಿಂದ ಪ್ರೋತ್ಸಾಹಧನ ನೀಡಿಲ್ಲ ಇಲ್ಲಿವರೆಗೂ. ಮುಂದಾದರೂ ಕೂಡ ಸರ್ಕಾರ ಸಹಾಯ ಮಾಡಬೇಕೆಂಬ ಸರ್ಕಾರ ಅಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆ ಮುಖ್ಯ ಗುರುಗಳು ಕನಕಪ್ಪ, ಶಂಕರ್ ಚವ್ಹಾಣ್, ದತ್ತಾತ್ರೇಯ ಕಬಡ್ಡಿ, ಬಸವರಾಜ್, ಅಶೋಕ್ ತಬ್ಲಾಜಿ, ವಿಜಯ್ ಕುಮಾರ್, ನಾಗೇಶ್, ವೆಂಕಟೇಶ್, ಅಶೋಕ್ ಸರ್ ಮತ್ತು ಸಂಘದ ಸರ್ವ ಸದಸ್ಯರು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಮೊದಲೇನ್ ಬತ್ತು? ರೇಡಿಯೋ ಬತ್ತು. ರೇಡಿಯೋ ಆಗಾನ ಮತ್ತೇನ್ ಬತ್ತು? ಕ್ಯಾಸೆಟ್ ಬತ್ತು. ಕ್ಯಾಸೆಟ್ ಆಗಾನ ಏನ್ ಬತ್ತು? ಟೇಪ್ ಬತ್ತು. ಟೇಪ್ ಬರ್ನ ಈಗ ಏನ್ ಬರ್ಲಿಕತ್ತದ? ಮೊಬೈಲ್ದಾಗೆ ಅದ. ಎಲ್ಲಾರು ಅವ್ರವ್ರ ಮೊಬೈಲ್ದಾಗೆ, ಅವ್ರವ್ರ ಮನ್ಯಾಗೆ, ಅವ್ರವ್ರ ವೈಯಕ್ತಿಕವಾಗಿ. ಅವ ಹುಚ್ಚರ ನಮ್ಮ ನಗಲಿಕತ್ತಾನ. ಆ ಮೊಬೈಲ್ದಾಗ ನೋಡಿ ಏನ್ ಮಾಡಿರ್ತಾನ, ಅವನೇ ಹುಚ್ಚರ ನಮ್ಮ ನಗಲಿಕತ್ತಾನ. ಇಂಥಲ್ಲಿ ಒಂದು ಎಲ್ಲರೂ ಒಂದು ಚಿಂತನ ಮಂಥನ ಕಾರ್ಯಕ್ರಮ, ಇಂಥದೊಂದು ಪದ್ಧತಿ ಪರಂಪರೆಯನ್ನು ನಾವೆಲ್ಲರೂ ಒಟ್ಟಟ್ಟಿಗೆ ಸೇರ್ಬೇಕು. ಅಲ್ಲೆಲ್ಲ ಕಲಾವಿದರು ನಡಿಬೇಕು. ಅವರು ಇದು ಏನ್ ಹಾಡ್ತಾರ ಅದು ಹಾದಿದಾಗ ನಾವು ನಡಿಬೇಕು ಅಂತ. ಈಗ ಏನ್ ಚಂದ ಹಾಡಿದ್ರು, ತಾಯಿ ತಂದೆ ಬದಲು ಹಾಡ್ದಾರಲ್ಲ ಈಗ.
ಅಲ್ಲೇ ಸಂಸಾರ ನಡಿಶಾನ, ತಾಯಿ ತಂದೆ ಮರೆತಾನ, ಅಲ್ಲೇ ಸಂಸಾರ ನಡಿಶಾನ, ದಿನ ಕಳೆದಂತೆ ತಾಯಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.